ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ನೀವು ಮೊದಲನೇ ಸಾರಿ ನಮ್ಮ ಚಾನಲ್ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಂದಿನ ವಿಡಿಯೋದಲ್ಲಿ ನಾವು ತುಲಾರಾಶಿಯವರ ಶ್ರೀ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ರೀತಿಯ ಶುಭಾನುಶುಭ ಫಲಗಳಿದೆ, ಹಾಗೆ ಅವರು ತೆಗೆದುಕೊಳ್ಳಬೇಕಾದಂತಹ ಪರಿಹಾರಗಳೇನು ಎನ್ನುವುದರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಈ ತುಲಾರಾಶಿಗೆ ಸೇರುವಂತಹ ನಕ್ಷತ್ರಗಳನ್ನು ನಾವು ನೋಡೋದಾದರೆ, ಚಿತ್ತಾ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಪಾದದಲ್ಲಿ ಜನಿಸಿದವರು, ಸ್ವಾತಿ ನಕ್ಷತ್ರದ ಒಂದು, ಎರಡು, ಮೂರು ಮತ್ತು ನಾಲ್ಕನೇ ಪಾದದಲ್ಲಿ ಜನಿಸಿದವರು, ವಿಶಾಖ ನಕ್ಷತ್ರದ ಒಂದು, ಎರಡು, ಮೂರನೇ ಪಾದದಲ್ಲಿ ಜನಿಸಿದವರು ಈ ತುಲಾರಾಶಿಯಲ್ಲಿ ಸೇರುತ್ತಾರೆ. ಹಾಗೆಯೇ ತುಲಾರಾಶಿಯಲ್ಲಿ ಬರುವಂತಹ ಅಕ್ಷರಗಳು, ನಿಮ್ಮ ಹೆಸರಿನ ಮೊದಲನೇ ಅಕ್ಷರ ರು, ರೇ, ರೋ, ತಾ, ತಿ, ತು, ತೇ ಈ ಅಕ್ಷರಗಳಿಂದ ಪ್ರಾರಂಭವಾದರೆ ನಿಮ್ಮ ಹೆಸರು ನೀವು ತುಲಾರಾಶಿಯಲ್ಲಿ ಸೇರುತ್ತೀರಾ. ಹಾಗೆಯೇ ತುಲಾರಾಶಿಯವರ ಗುಣಲಕ್ಷಣಗಳನ್ನು ನೋಡುವುದಾದರೆ, ತುಲಾರಾಶಿಯಲ್ಲಿರತಕ್ಕಂಥ ಮಹಿಳೆಯರು ವಿಶೇಷವಾಗಿ ಒಂದು ಜನ ಆಕರ್ಷಣೆಯನ್ನು ಮಾಡುವಂತಹ ಶಕ್ತಿಯನ್ನು ಹೊಂದಿರುತ್ತಾರೆ. ತಮ್ಮ ಮಾತಿನ ಮೂಲಕ ಮತ್ತು ತಮ್ಮ ಮುಖಚರ್ಯದ ಮೂಲಕ ಜನರನ್ನು ಆಕರ್ಷಣೆ ಮಾಡುವಂತಹ ಒಂದು ಒಳ್ಳೆಯ ಗುಣವನ್ನು ಹೊಂದಿರುತ್ತಾರೆ. ಮತ್ತು ಸಣ್ಣ ಪುಟ್ಟ ಕೆಲಸವನ್ನಾದರೂ ಕೂಡ, ಅಂದರೆ ಇವರಿಗೆ ಯಾವುದೇ ರೀತಿಯಾದಂಥ ಚಿಕ್ಕ ಕೆಲಸ ಆದರೂ ಪರವಾಗಿಲ್ಲ, ದೊಡ್ಡ ಕೆಲಸ ಆದರೂ ಕೂಡ ಇವರು ತಮ್ಮ ಸಂಪೂರ್ಣವಾದಂತಹ ಡೆಡಿಕೇಶನ್ನ ಇಟ್ಬಿಟ್ಟು ಇವರು ಕೆಲಸವನ್ನು ಮಾಡ್ತಾರೆ. ಯಾರೊಂದಿಗೂ ಕೂಡ ಇವರು ಬೇಗ ರಾಜಿ ಮಾಡ್ಕೊಳ್ಳೋದಿಲ್ಲ ಮತ್ತು ಸದ್ಭಾವನೆ ಇರುವಂತಹ ಜನರೊಂದಿಗೆ ಮಾತ್ರ ಇವರು ಸ್ನೇಹವನ್ನು ಬೆಳೆಸ್ತಾರೆ. ಇವರು ಯಾರು ಸಿಕ್ಕಿದ್ರೆ ಅವ್ರ ಜೊತೆ ಇವರು ಸ್ನೇಹವನ್ನು ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಇವರ ಮನಸ್ಥಿತಿಗೆ ಸರಿ ಹೊಂದುವವರ ಜೊತೆಯಲ್ಲಿ ಮಾತ್ರ ಇವರು ತಮ್ಮ ಸ್ನೇಹವನ್ನು ಮಾಡ್ತಾರೆ. ಇವರ ಮನಸ್ಥಿತಿಗೆ ಸರಿ ಹೊಂದದಿರುವ ಜೊತೆ ಇವರು ಎಂದಿಗೂ ಸ್ನೇಹವನ್ನು ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಇವರು ಯಾವಾಗಲೂ ಕೂಡ ಒಂದು ಪ್ರೀತಿಗಾಗಿ ಆತುರೆಯುತ್ತಿರುತ್ತಾರೆ ಮತ್ತು ಶಾಂತಿ ಮತ್ತು ಸಹನೆಯಿಂದ ಇವರು ಹಿಡಿದಂತಹ ಕೆಲಸವನ್ನು ಸಂಪೂರ್ಣಗೊಳಿಸುತ್ತಾರೆ. ಇವರಿಗೆ ಇರುವಂತಹ ತಾಳ್ಮೆ ಇವರ ಕೆಲಸವನ್ನು ಯಾವುದೇ ವಿಘ್ನವಿಲ್ಲದೆ ಪೂರ್ಣಗೊಳಿಸಲು ಸಹಾಯ ಮಾಡುತ್ತೆ. ಹಾಗೆಯೇ ಇವರು ಯಾವುದೇ ರೀತಿಯಾದಂತಹ ವ್ಯಕ್ತಿಗಳಿಗೆ ಮೋಸ ಮಾಡುವಂತಹ ವ್ಯಕ್ತಿತ್ವ ಇರುವುದಿಲ್ಲ ಮತ್ತು ಬೇರೆಯವರು ಯಾರಾದರೂ ಮೋಸವನ್ನು ಮಾಡಿದರೂ ಕೂಡ ಇವರು ಖಂಡಿಸುವಂತಹ ಒಂದು ಮನಸ್ಥಿತಿ ಇರುತ್ತೆ. ಇವರು ಮೋಸ ಮಾಡುವುದಿಲ್ಲ, ಮೋಸ ಮಾಡುವವರನ್ನು ಬಿಡುವುದು ಇಲ್ಲ. ಪುರುಷರನ್ನು ನಾವು ನೋಡೋದಾದರೆ ಇವರು ಕೂಡ ಯಾವಾಗಲೂ ಕೂಡ ಸ ಒಂದು ಸಮಯ ಸಮಾರಂಭ ಅಂದರೆ ಇವರು ಒಂದು ಕೇಂದ್ರ ಬಿಂದುವಾಗಿರ್ತಾರೆ. ಎಲ್ಲರೂ ಕೂಡ ಇವರನ್ನು ನೋಡಿ ಆಕರ್ಷಿತರಾಗ್ತಾರೆ ಮತ್ತು ಇವರು ತುಲಾರಾಶಿಯವರು ತುಂಬ ಬುದ್ಧಿವಂತರಾಗಿರುತ್ತಾರೆ. ತುಲಾರಾಶಿಯವರು ಪುರುಷರು ಪತ್ನಿಯನ್ನು ತುಂಬ ಪ್ರೀತಿ ಮಾಡುತ್ತಾರೆ ಮತ್ತು ಆ ಪತ್ನಿಗೋಸ್ಕರ ತಮ್ಮ ಪ್ರೀತಿಯನ್ನು ಯಾವಾಗಲೂ ಕೂಡ ನೀಡಲು ಸಿದ್ಧರಿರುತ್ತಾರೆ. ಇವರು ತುಂಬ ದಯಾಳುಗಳಾಗಿರುತ್ತಾರೆ. ಅಂದರೆ ಯಾರಾದರೂ ಕಷ್ಟ ಅಂತ ಬಂದರೆ ಇವರು ಸಹಾಯ ಮಾಡಲು ಮುಂದಿರುತ್ತಾರೆ. ಆದರೆ ಅತಿಯಾದಂತಹ ಆತುರದಿಂದ ಇವರು ಆವಾಗವಾಗ ಸ್ವಲ್ಪ ಯಾವುದಾದರೂ ಕೆಲಸಗಳನ್ನು ದುಡುಕಿ ಮಾಡುವಂತಹ ಸಂಭವತೆ ಹೆಚ್ಚಾಗಿರುತ್ತೆ. ಇವರು ತಮ್ಮ ಅಭಿಪ್ರಾಯಗಳಲ್ಲದೆ ಇನ್ನೊಬ್ಬರ ಅಭಿಪ್ರಾಯಕ್ಕೂ ಕೂಡ ಬೆಲೆಯನ್ನು ಕೊಡುತ್ತಾರೆ. ಇವರ ಅಭಿಪ್ರಾಯದ ಜೊತೆಗೆ ಇನ್ನೊಬ್ಬರ ಅಭಿಪ್ರಾಯವನ್ನು ಕೂಡ ಕೇಳುತ್ತಾರೆ. ಇವರು ಆದರೆ ಬೇರೆಯವರಿಗೆ ಹೇಳುವಂತಹ ಮಾತನ್ನು ಇವರು ಹೇಳುವುದರ ರೀತಿ ಇವರು ಪಾಲನೆ ಮಾಡುವುದಿಲ್ಲ. ಇವರಿಗೆ ಯಾವಾಗಲೂ ಒಂದು ಲಕ್ಸುರಿ ಲೈಫ್ ಅನ್ನೋದಕ್ಕೆ ತುಂಬ ಇಷ್ಟಪಡ್ತಾರೆ. ಹಾಗೆಯೇ ಅದನ್ನು ಸಾಧಿಸಿಕೊಳ್ಳೋದಕ್ಕೆ ತುಂಬಾ ಕಷ್ಟವನ್ನು ಪಡುತ್ತಾರೆ. ಮತ್ತು ಹಣಕಾಸಿನ ವ್ಯವಹಾರಗಳಲ್ಲಿ ಇವರಿಗೆ ತುಂಬ ಹೆಚ್ಚಿನ ಜ್ಞಾನವನ್ನು ಹೊಂದಿರ್ತಾರೆ. ಯಾವ ರೀತಿ ನಾವು ಹಣದ ಬಳಕೆಯನ್ನು ಮಾಡಬೇಕು, ಯಾವ ರೀತಿ ಹಣವನ್ನು ನಾವು ಆದಾಯವನ್ನು ಮಾರ್ಪಾಡು ಮಾಡಬೇಕು ಅನ್ನುವಂಥ ಒಂದು ಉತ್ತಮವಾದಂತಹ ಜ್ಞಾನ ಹಣವನ್ನು ಉಳಿತಾಯ ಮಾಡುವುದರಾಗಲಿ ಹೂಡಿಕೆ ಮಾಡುವುದರಲ್ಲಾಗಲಿ ಇವರಿಗೆ ಒಂದು ಒಳ್ಳೆಯ ಜ್ಞಾನವನ್ನು ಹೊಂದಿರುತ್ತಾರೆ. ಮತ್ತು ಇವರು ಯಾವಾಗಲೂ ಕೂಡ ಒಬ್ಬ ಪರಿಚಯರ ಜೊತೆ ಯಾವಾಗಲೂ ಮದುವೆ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾರೆ ಆಗಲಿ ಹೊಸ ಸಂಬಂಧಗಳನ್ನು ಹುಡುಕೋದಕ್ಕೆ ಇವರಿಗೆ ಇಷ್ಟ ಇರೋದಿಲ್ಲ. ಇವರು ಯಾವಾಗಲೂ ಕೂಡ ನ್ಯಾಯಪರರಾಗಿರ್ತಾರೆ. ಅನ್ಯಾಯವನ್ನು ಇವರು ಸಹಿಸುವುದೇ ಇಲ್ಲ. ಇವರ ಎದುರಿಗೆ ಅನ್ಯಾಯ ಕಂಡು ಬಂದರೆ ಅವರು ಅಲ್ಲಿಯೇ ಕೂಡ ಜಗಳ ಮಾಡೋದಕ್ಕೂ ಕೂಡ ಹಿಂದೆ ಮುಂದೆ ನೋಡುವುದಿಲ್ಲ. ಇವ ಈ ಒಂದು ಗುಣದಿಂದ ಇವರಿಗೆ ಇರುವಂತಹ ಮಿತ್ರರಿಗಿಂತ ಶತ್ರುಗಳೇ ಹೆಚ್ಚಾಗಿರುತ್ತಾರೆ. ಅನ್ಯಾಯವನ್ನು ಖಂಡಿಸುವುದರಿಂದ ಇವರಿಗೆ ಶತ್ರುಗಳೇ ಹೆಚ್ಚಾಗಿರುತ್ತಾರೆ. ಇವರು ಸದಾ ಯಾವಾಗಲೂ ನ್ಯಾಯ ನ್ಯಾಯ ಮಾರ್ಗದಲ್ಲಿಯೇ ಕೂಡ ಇವರು ಮುಂದೆ ಹೋಗ್ತಾ ಇರ್ತಾರೆ. ಈಗ ಶ್ರೀ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ತುಲಾರಾಶಿಯವರಿಗೆ ಯಾವ ರೀತಿ ಫಲ ಇದೆ ಅಂತ ನಾವು ನೋಡೋದಾದರೆ, ಇವರು ಮನಸ್ಸಿನಲ್ಲಿ ತುಂಬ ಭಾವನೆಗಳನ್ನು ಇಟ್ಕೊಂಡಿರ್ತಾರೆ. ಅದನ್ನು ಹೊರಗಡೆ ಹಾಕೋದಕ್ಕೆ ತುಂಬಾ ಕಷ್ಟಪಡ್ತಾರೆ ಈ ಅವಧಿಯಲ್ಲಿ. ಮತ್ತು ಇವರು ಮಾಡಿಲ್ಲದ ತಪ್ಪಿಗೆ ಇವರಿಗೆ ಶಿಕ್ಷೆಯನ್ನು ಅನುಭವಿಸುತ್ತಾರೆ. ಅಂದರೆ ಉದ್ಯೋಗದಲ್ಲಿ ಇವರು ಮಾಡಿದಿಲ್ಲವರ ತಪ್ಪಿಗೆ ಬೇ ಮೇಲಾಧಿಕಾರಿಯಿಂದ ಸ್ವಲ್ಪ ಅವಮಾನಕ್ಕೆ ಈಡಾಗುವಂತಹ ಸಾಧ್ಯತೆ ಬರಬಹುದು. ಮತ್ತು ವಿದ್ಯಾರ್ಥಿಗಳನ್ನು ನಾವು ನೋಡೋದಾದರೆ ವಿದ್ಯಾರ್ಥಿಗಳಿಗೆ ಉತ್ತಮ ರೀತಿ ಇಲ್ಲದೆ ಮಧ್ಯಮ ರೀತಿಯಲ್ಲಿ ಅವರು ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾರೆ. ಹಣಕಾಸಿನ ತೊಂದರೆ ಮಾತ್ರ ಈ ವರ್ಷದಲ್ಲಿ ಇವರಿಗೆ ಇರುವುದಿಲ್ಲ. ಹಣದ ಹರಿವು ಹೆಚ್ಚಾಗಿರುತ್ತದೆ. ಹಾಗೆಯೇ ಹಣಕಾಸಿನ ಮೂಲಗಳು ಇವರಿಗೆ ಹುಡುಕುತ್ತಾ ಬರುತ್ತೆ. ತಮ್ಮ ಸ್ವಂತ ಬುದ್ಧಿಯಿಂದ ಯಾವತ್ತೂ ಕೂಡ ಇವರು ಕೆಲಸವನ್ನು ಮಾಡಬೇಕಾಗುತ್ತೆ. ಬೇರೆ ಯಾರೋ ಏನೋ ಹೇಳಿದ್ರು ಅಂತ ಇವರು ಅದರಲ್ಲಿ ಅಮೌಂಟನ್ನು ಇನ್ವೆಸ್ಟ್ ಮಾಡೋದಾಗಲಿ ಇನ್ನೊಂದು ಮಾಡೋದಾದರೆ ಮಾಡಿದ್ರೆ ಇವರಿಗೆ ಆಗುವಂತಹ ಲಾಭಕ್ಕಿಂತ ಬರುವಂತಹ ನಷ್ಟಗಳೇ ಹೆಚ್ಚಾಗಿರುತ್ತೆ. ಇವರಿಗೆ ರಹಸ್ಯ ವಿದ್ಯೆಗಳಲ್ಲಿ ತುಂಬ ಆಸಕ್ತಿ ಮೂಡುತ್ತೆ ಈ ವರ್ಷದಲ್ಲಿ.
ಇವರು ವಿದ್ಯೆ ಪಾಠದಲ್ಲಿ ನೋ ಶಿಕ್ಷಣಕ್ಕಿಂತ ಇವರಿಗೆ ಇರುವಂತಹ ಬುದ್ಧಿವಂತಿಕೆಯಿಂದಲೇ ಇವರು ತುಂಬ ಎತ್ತರಕ್ಕೆ ಬೆಳೆಯುತ್ತಾರೆ. ಇನ್ನು ನಾವು ಹೆಣ್ಣು ಮಕ್ಕಳಿಗೆ ನೋಡಿದ್ರೆ ಅನಿರೀಕ್ಷಿತವಾದಂತಹ ಸಹಾಯ ಮತ್ತು ಸಹಕಾರ ಒದಗಿ ಬರುತ್ತೆ. ಇವರು ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ದರೂ ಕೂಡ ಈ ವರ್ಷದಲ್ಲಿ ಅದು ಹಂತ ಹಂತವಾಗಿ ಇದು ಕಡಿಮೆ ಆಗ್ತಾ ಬರುತ್ತೆ. ಮತ್ತು ಹೆಣ್ಮಕ್ಳಿಗೆ ಒಂದು ಒಳ್ಳೆಯ ಕಂಪನಿಯಲ್ಲಿ ಕೆಲಸಕ್ಕೇನಾದರೂ ನೀವು ಹುಡುಕುತ್ತಾ ಇದ್ದರೆ ಈ ವರ್ಷದಲ್ಲಿ ನಿಮಗೆ ಉದ್ಯೋಗ ಪ್ರಾಪ್ತಿ ಇದೆ. ಸಣ್ಣ ಸಣ್ಣ ವಿಚಾರಗಳಿಗೂ ಕೂಡ ನೀವು ಯಾವುದೇ ಕಾರಣಕ್ಕೂ ಮಾನಸಿಕವಾಗಿ ಒತ್ತಡವನ್ನು ತಗೊಳಕ್ಕೆ ಹೋಗಬೇಡಿ. ಯಾವುದಾದರೂ ಕೂಡ ನೀವು ಅದನ್ನು ಅಲ್ಲೇ ಬಿಡಿ. ಅದನ್ನು ಮನಸ್ಸಿಗೆ ತಗೊಂಡ್ರೆ ಆರೋಗ್ಯದ ಸಮಸ್ಯೆಗಳು ನಿಮಗೆ ಕಾಡೋದಕ್ಕೆ ಶುರುವಾಗುತ್ತೆ. ನಿಮ್ಮಲ್ಲಿ ಅತಿಯಾದಂಥ ಪರೋಪಕಾರ, ತನಗಿಲ್ಲದಿದ್ದರೂ ಪರವಾಗಿಲ್ಲ ಬೇರೆಯವರಿಗೆ ಸಹಾಯ ಮಾಡೋಣ ಅನ್ನೋ ಒಂದು ಗುಣ ಇರುತ್ತೆ. ಆ ಗುಣದಿಂದಲೇ ನಿಮಗೆ ಒಂದು ಅಪಾಯ ಅಂತಕ್ಕಂಥದ್ದು ಆಗುತ್ತೆ. ಅತಿಯಾದರೆ ಅಮೃತ ಕೂಡ ವಿಷ ಆಗುತ್ತೆ ಅನ್ನೋ ಹಾಗೆ ನೀವು ಮಾಡುವಂತಹ ಪರೋಪಕಾರ ನಿಮಗೆ ಇಲ್ಲದಿರುವ ಹಾಗೆ ಆಗಬಹುದು. ಆದ್ದರಿಂದ ಉಪಕಾರ ಮಾಡಿ, ಆದರೆ ಯಾವುದು ಕೂಡ ಅತಿಯಾಗಬಾರದು. ಮನಸ್ಸಿನಲ್ಲಿರುವಂತಹ ಯೋಜನೆಗಳನ್ನು ನಿಮಗೆ ಇರ್ತಕ್ಕಂಥ ಮನಸ್ಸನ್ನು ಬೇರೆಯವರು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತು ನಿಮ್ಮಲ್ಲಿ ಏನೇ ಸಮಸ್ಯೆಗಳಿದ್ದರೂ ಕೂಡ ನೀವು ಅದನ್ನು ಬೇರೆಯವ್ರ ಹತ್ರ. ಮತ್ತು ನಾವು ಉದ್ಯೋಗದಲ್ಲಿ ನೋಡೋದಾದರೆ ಈ ವರ್ಷದಲ್ಲಿ ನಿಮಗೆ ಉದ್ಯೋಗ ಪ್ರಾಪ್ತಿ ಅನ್ನೋದು ಇದೆ. ಹಾಗೆಯೇ ನಿಮಗೆ ಈ ವರ್ಷದಲ್ಲಿ ಸಾಹಸ ಕ್ರೀಡೆಗಳ ಬಗ್ಗೆ ಹೆಚ್ಚಿನ ಆಸಕ್ತಿ ಅಂತಕ್ಕಂಥದ್ದು ಇರುತ್ತೆ. ನೀವು ಯಾವುದೇ ಕಾರಣಕ್ಕೂ ಸೋಲು ಅಂತ ಬಂದಂಗೆ ನೀವು ಒಪ್ಕೊಳ್ಳೋದಿಲ್ಲ, ಅದನ್ನು ಧೈರ್ಯವಾಗಿ ಎದುರಿಸ್ತೀರಾ. ನೀವು ಮಾಡುವಂತಹ ಜವಾಬ್ದಾರಿಗಳನ್ನು ಬೇರೆಯವರು ನೋಡಿ ನಿಮ್ಮಿಂದ ಒಂದು ಇನ್ಸ್ಪೈರ್ ಆಗ್ತಾರೆ. ನಾವು ಇದೇ ರೀತಿ ಕೆಲಸಗಳನ್ನು ನಿರ್ವಹಿಸಬೇಕು ಅನ್ನೋ ಒಂದು ಛಲ ಹಠವನ್ನು ನೀವು ಬೇರೆಯವರಿಗೆ ಮಾದರಿಯಾಗಿ ಕೊಡ್ತೀರಾ. ಈ ವರ್ಷದಲ್ಲಿ ನಿಮಗೆ ಯಾವುದೇ ರೀತಿಯಾದಂಥ ಹಣಕಾಸಿನ ತೊಂದರೆ ಇರೋದಿಲ್ಲ. ಒಣ್ ಒಳ್ಳೆಯ ಉತ್ತಮವಾದಂತಹ ಧನ ಲಾಭ ಇದೆ. ಆ ಧನ ಲಾಭವನ್ನು ಆದಷ್ಟು ನೀವು ಸೇವಿಂಗ್ಸ್ ಮಾಡ್ಕೊಳ್ಳೋದಕ್ಕೆ ಅಥವಾ ಬೇರೆ ಕಡೆ ಅದನ್ನು ಹೂಡಿಕೆ ಮಾಡೋದಕ್ಕೆ ಪ್ರಯತ್ನ ಪಡಿ. ಯಾವುದೇ ರೀತಿಯಾದಂತಹ ಸಹಾಯಗಳನ್ನು ಮಾಡೋದು, ಪರ ಪರೋಪಕಾರ ಗುಣಗಳನ್ನು ನೀವು ಮಾಡೋದನ್ನು ಕಡಿಮೆ ಮಾಡಬೇಕಾಗುತ್ತೆ. ವಿದ್ಯಾರ್ಥಿಗಳಿಗೆ ನೋಡೋದಾದರೆ ಹೆಚ್ಚಿನ ಪರಿಶ್ರಮದಿಂದ, ಅಂದರೆ ನೀವು ಹಾಕುವಂತಹ ಎಫರ್ಟ್ ಮೇಲೆ ನಿಮ್ಮ ರಿಸಲ್ಟ್ ಅನ್ನೋದು ಇರುತ್ತೆ. ಹೆಚ್ಚಿನ ಪರಿಶ್ರಮದಿಂದ ನಿಮಗೆ ಉತ್ತಮ ಕಾರ್ಯವನ್ನು ಸಾಧನೆಯನ್ನು ಮಾಡ್ತೀರಾ. ನಿಮ್ಮ ಎಲ್ಲ ವಿಚಾರಗಳ ಬಗ್ಗೆ ನಿಮಗೆ ಒಂದು ಅಭಿರುಚಿ ಇರುತ್ತೆ. ಅದು ಪರ್ಟಿಕ್ಯುಲರ್ ಆಗಿ ನಮಗೆ ಇದೇ ಥರ ಇರಬೇಕು ಅನ್ನೋ ಒಂದು ನಿಮಗೆ ಅಭಿರುಚಿ ಅಂತಕ್ಕಂಥದ್ದು ಇರುತ್ತೆ. ನೀವು ವಿಶಾಲವಾದ ಮನಸ್ಸಿನವರ ಆಗಿರ್ತೀರಾ. ಸ್ವಲ್ಪ ನೀವು ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ತುಂಬ ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೋಬೇಕಾಗಿರುತ್ತೆ. ಯಾಕೆಂದರೆ ಕೆಲವು ಸಂದರ್ಭದಲ್ಲಿ ನೀವು ದುಡುಕಿನ ನಿರ್ಧಾರಗಳಿಂದ ನಿಮ್ಮ ಕುಟುಂಬದಲ್ಲಿರ್ತಕ್ಕಂಥ ಜನರಿಗೆ ಬೇಸರ ಆಗುವಂತಹ ಸಂದರ್ಭಗಳು ಬರಬಹುದು.
ಆದ್ದರಿಂದ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರವನ್ನು ತಗೊಳ್ಳಿ. ಮತ್ತು ನೀವು ತುಂಬ ಇಮ್ಯಾಜಿನ್ ಮಾಡ್ಕೊಳ್ಳೋದು ಜಾಸ್ತಿ ಈ ವರ್ಷದಲ್ಲಿ. ಅಂದರೆ ನನಗೇನಾದರೂ ಆಗ್ಬಿಡುತ್ತೇನೋ ಅನ್ನೋ ಒಂದು ಮಾನಸಿಕ ಒತ್ತಡಕ್ಕೆ ಒಳಗಾಗ್ತೀರಾ. ಆ ರೀತಿ ಏನೂ ಆಗುವುದಿಲ್ಲ. ಯಾವುದೇ ರೀತಿಯ ಮಾನಸಿಕ ಒತ್ತಡಕ್ಕೆ ಒಳಗಾಗುವ ಅವಶ್ಯಕತೆ ಇಲ್ಲ. ಈ ವರ್ಷ ಯಾರಾದರೂ ಸಂತಾನಕ್ಕೋಸ್ಕರ ಎದುರು ನೋಡ್ತಾ ಇದ್ದರೆ ಅಂಥವರಿಗೆ ಸಂತಾನ ಭಾಗ್ಯ ಇದೆ. ಮತ್ತು ಬಂಧು ವರ್ಗದವರಿಂದಲೇ ನಿಮಗೆ ಸ್ವಲ್ಪ ತೊಂದರೆಗಳು ಕಾಣಿಸ್ತಾ ಇದೆ. ನಿಮ್ಮ ಬಂಧು ಬಳಗದವರೇ ನಿಮಗೆ ಶತ್ರುಗಳಾಗ್ತಾರೆ ಈ ವರ್ಷದಲ್ಲಿ. ಯಾಕೆಂದರೆ ಬೇರೆಯವರ ಜೊತೆ ನೀವು ಬೆರೆಯೋದಕ್ಕೆ ಇಷ್ಟಪಡೋದಿಲ್ಲ, ಒಂಟಿಯಾಗಿರಬೇಕು ಅಂತ ನೀವು ಬಯಸ್ತೀರಾ, ಏಕಾಂಗಿಯಾಗಿರಬೇಕು ನಾವು ಅನ್ನೋದು ಏಕಾಂತವನ್ನು ನೀವು ಬಯಸ್ತೀರಾ. ಮತ್ತು ನಿಮಗೆ ಒಂದು ಹೆಮ್ಮೆ ಇರುತ್ತೆ ಮತ್ತು ಒಂದು ಹಠದ ಗುಣ ಇರುತ್ತೆ. ನೀವು ಯಾವುದಾದ್ರೂ ಒಂದು ಕೆಲಸ ಹಿಡಿದ್ರೆ ಆ ಕೆಲಸವನ್ನು ನೀವು ಕಂಪ್ಲೀಟ್ ಆಗೋವರೆಗೂ ಬಿಡೋದಿಲ್ಲ ಅನ್ನೋ ಒಂದು ಹಠ ಇರುತ್ತೆ. ಯಾವುದಾದ್ರೂ ಒಂದು ಕೆಲಸ ಆದರೂ ಕೂಡ ಅದನ್ನು ನೀವು ಸಾಧನೆ ಮಾಡೋದೇ ಬಿಡೋದೇ ಇಲ್ಲ. ಮತ್ತು ಎಲ್ಲರನ್ನೂ ಕೂಡ ತುಂಬ ಪ್ರೀತಿಯಿಂದ ಕಾಣ್ತೀರಾ. ಮತ್ತು ಇದರಿಂದ ನಿಮ್ಮ ಮನೆತನದಲ್ಲಿ ನಿಮಗೆ ಒಂದು ಒಳ್ಳೆಯ ಸ್ಥಾನಮಾನ ದೊರೆಯುತ್ತೆ. ಮತ್ತು ರಾಜಕೀಯದಲ್ಲಿರ್ತಕ್ಕಂಥವ್ರಿಗೆ ಉತ್ತಮವಾದಂತಹ ಅವಕಾಶಗಳು ಈ ವರ್ಷದಲ್ಲಿ ಲಭಿಸ್ತಾ ಇದೆ. ನಿಮ್ಮ ಸೋದರ ಮಾವನಿಗೆ ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆ ಉಂಟಾಗಬಹುದು. ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗ್ರತೆಯನ್ನು ವಹಿಸುವುದು ಉತ್ತಮವಾಗಿರುತ್ತೆ. ನಿಮ್ಮ ತಂದೆ ತಾಯಿಯವರು ಈ ವರ್ಷದಲ್ಲಿ ಉತ್ತಮ ಆರೋಗ್ಯವನ್ನು ಹೊಂದಿರುತ್ತಾರೆ. ಮತ್ತು ಮನೋ ಮಗನೊಂದಿಗೆ ಅನಾವಶ್ಯಕವಾದಂತಹ ವಾದವಿವಾದಗಳನ್ನು ಮಾಡಿಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಮಾತಿನಿಂದ ನೀವು ಎಲ್ಲರನ್ನೂ ಕೂಡ ಮೋಡಿ ಮಾಡ್ತೀರಾ. ನಿಮ್ಮ ಮಾತುಗಳಿಂದ ಎಲ್ಲರನ್ನೂ ಕೂಡ ನೀವು ಹೇಳಿದ ಹಾಗೆ ಕೇಳುವಂತೆ ಮಾಡುವಂತಹ ಒಂದು ಶಕ್ತಿ ನಿಮ್ಮಲ್ಲಿ ಇದೆ. ಈ ವರ್ಷದಲ್ಲಿ ನೀವು ಬಡವರಿಗೆ, ಅನಾಥರಿಗೆ ನಿಮ್ಮ ಕೈಲಾದಷ್ಟು ನೀವು ಸಹಾಯವನ್ನು ಮಾಡ್ತೀರಾ. ಈ ವರ್ಷದಲ್ಲಿ ಧಾರ್ಮಿಕ ಭಾವನೆಗಳೆಂದರೆ ಯಾವುದಾದರೂ ದೇವಸ್ಥಾನಕ್ಕೆ ಭೇಟಿ ನೀಡುವುದು, ಇಲ್ಲ ದೇವಸ್ಥಾನಗಳಿಗೆ ಧನ ಸಹಾಯ ಮಾಡುವುದು, ಈ ರೀತಿಯಾದಂತಹ ಒಂದು ಭಾವನೆ ನಿಮಗೆ ಇರುತ್ತೆ. ಮನೆತನದ ಹಿರಿಯರ ನಿಮಗೆ ಸಹಕಾರವನ್ನು ಕೊಡ್ತಾರೆ ಇಂತಹ ಕೆಲಸಗಳಲ್ಲಿ. ನೀವು ಯಾವುದೇ ಕೆಲಸವನ್ನು ಮಾಡಿದ್ರೂ ಕೂಡ ನಿಮ್ಮ ತಂದೆ ತಾಯಿಯವರ, ನಿಮ್ಮ ನೆಂಟರಿಷ್ಟರ ಸಹಾಯ ನಿಮಗೆ ಹೆಚ್ಚಾಗಿರುತ್ತೆ. ತುಂಬ ಜನರ ಕನಸು ಏನಪ್ಪ ಅಂದರೆ ನೀವು ಕೂಡ ಒಂದು ಸ್ವಂತ ಮನೆಯನ್ನು ಕಟ್ಕೋಬೇಕು ಅನ್ನೋದು. ಆದ್ದರಿಂದ ಈ ವರ್ಷ ತುಲಾರಾಶಿಯವರಿಗೆ ನಿಮ್ಮ ಸ್ವಂತ ಗೃಹ ಪ್ರಾಪ್ತಿ ಇದೆ. ಮನೆ ಕಟ್ಟುವಂತಹ ಕನಸು ನನಸಾಗುತ್ತೆ ಈ ವರ್ಷದಲ್ಲಿ. ಮತ್ತು ನಿಮ್ಮ ಮಕ್ಕಳಿಗೆ ಏನು ಬೇಕೋ ಅದನ್ನು ಎಲ್ಲ ಒದಗಿಸುವಂತಹ ಅನುಕೂಲತೆಗಳನ್ನು ಮಾಡಿಕೊಳ್ಳುವಂತಹ ಶಕ್ತಿ ನಿಮಗೆ ಈ ವರ್ಷ ಇರುತ್ತೆ. ಮತ್ತು ನೀವು ಯಾವುದಾದರೂ ಬೇಜಾರಾದಂಥ ಪರಿಸ್ಥಿತಿಯಲ್ಲಿ ಅದನ್ನು ನೀವು ತುಂಬ ನೀವು ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಯಾವುದೇ ರೀತಿಯಾದಂಥ ಗಂಭೀರವಾಗಿ ನೀವು ಪರಿಗಣಿಸುವುದು ಬೇಡ. ಈ ವರ್ಷ ನಿಮಗೆ ಹಣಕಾಸಿನ ಸಂಬಂಧ ಅಥವಾ ಸ ಯಾವುದೇ ರೀತಿಯಾದಂಥ ತೊಂದರೆಗಳು ಇರೋದಿಲ್ಲ.
ಮತ್ತು ಸಮಾಜ ಕ್ಷೇತ್ರದಲ್ಲಿ ನಿಮ್ಮ ಸಮ ಒಂದು ಸಮಾಜದಲ್ಲಿ ನಿಮಗೆ ಒಂದು ಒಳ್ಳೆಯ ಗೌರವ ಜಾಸ್ತಿ ಆಗುತ್ತೆ. ವಿಶೇಷ ಸನ್ಮಾನಗಳು, ಅವಾರ್ಡ್ಗಳು, ರಿವಾರ್ಡ್ಗಳು ಬರುವಂತಹ ಸಾಧ್ಯತೆ ಇದೆ. ನೀವು ಸ್ವಂತವಾಗಿ ಏನಾದರೂ ಬಿಸ್ನೆಸ್ ಮಾಡಬೇಕು ಅಂತ ಏನಾದರೂ ಇದ್ದರೆ ಈ ವರ್ಷದಲ್ಲಿ ನೀವು ಮಾಡಿದ್ರೆ ನಿಮಗೆ ಉತ್ತಮವಾದಂತಹ ಲಾಭ ಬರುತ್ತೆ. ನಿಮ್ಮ ತಾಯಿಯವರ ಜೀವನದಲ್ಲಿ ನೀವು ಏನಾದರೂ ಬೇಸರ ಮೂಡುವಂತಹ ಪ್ರಸಂಗ ಬರಬಹುದು. ಇದರಿಂದ ನೀವು ಮಾಡುವಂಥ ಕೆಲಸದಿಂದ ನಿಮ್ಮ ತಾಯಿಗೆ ಸ್ವಲ್ಪ ಬೇಜಾರಾಗುವಂಥ ಪ್ರಸಂಗ ಬರುತ್ತೆ. ಬಂಧು ಮಿತ್ರರೊಂದಿಗೆ ಈ ವರ್ಷ ನೀವು ಅಷ್ಟಕ್ಕೆ ಸಂಬಂಧ ಒಳ್ಳೆಯದು ಇರುವುದಿಲ್ಲ. ನಿಮಗೆ ಸಂಗೀತ ಮತ್ತು ನಾಟ್ಯ ಯಾವುದಾದ್ರು ಬಂದರೆ ಅದರಲ್ಲಿ ನಿಮಗೆ ಒಳ್ಳೆಯ ಅವಕಾಶಗಳು ಬರುತ್ತೆ. ಕಷ್ಟ ಆದರೂ ಕೂಡ ನೀವು ಉತ್ತಮವಾದಂತಹ ಧನಲಾಭವನ್ನೇ ಗಳಿಸ್ತೀರಾ. ನಿಮ್ಮ ಸೋದರರಿಗೆ ಸಮಾಜದಲ್ಲಿ ಒಂದು ಒಳ್ಳೆಯ ಗೌರವ ಮತ್ತು ಒಂದು ಮರ್ಯಾದೆ ಅಂತಕ್ಕಂಥದ್ದು ಬರೋದಕ್ಕೆ ನೀವು ಕಾರಣರಾಗ್ತೀರಾ. ಹಾಗೆಯೇ ಸಹೋದ್ಯೋಗಿಗಳಿಗೆ ನೀವು ಸಹಾಯವನ್ನು ಮಾಡ್ತೀರಾ ಈ ವರ್ಷದಲ್ಲಿ. ಈಗ ಪರಿಹಾರಗಳನ್ನು ನಾವು ನೋಡೋದಾದರೆ ತುಲಾರಾಶಿಯವರಿಗೆ ನೀವು ಪ್ರತಿದಿನ ಶ್ರೀ ವಿಷ್ಣು ಸಹಸ್ರನಾಮವನ್ನು ಪಠಿಸೋದ್ರಿಂದ ನೀವು ಯಾವುದಾದ್ರೂ ಕೆಲಸವನ್ನು ಕೈ ಹಿಡಿದ್ರೆ ಆ ಕೆಲಸವು ಸಂಪೂರ್ಣವಾಗಿ ಯಶಸ್ವಿಯಾಗುತ್ತೆ. ಹಾಗೆಯೇ ಪ್ರತಿದಿನ ಅಥ ಅಥವಾ ವಾರದಲ್ಲಿ ಒಂದು ದಿನ ಶನಿವಾರ ನೀವು ಶನೀಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿ ಎಳ್ಳು ಎಣ್ಣೆ ದೀಪವನ್ನು ಹಚ್ಚುವುದರಿಂದ ನಿಮಗೆ ಆರೋಗ್ಯದಲ್ಲಿ ಉತ್ತಮ ಪ್ರಗತಿಯನ್ನು ನೀವು ಕಾಣಬಹುದು. ನಿಮಗೆ ಯಾವುದಾದರೂ ಭೂವಿದ ವಿವಾದಗಳಿದ್ದಲ್ಲಿ, ಅವು ಏನಾದರೂ ಕೇಸ್ಗಳು ನಡೀತಾ ಇದ್ದರೆ ನೀವು ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿಸೋದರಿಂದ ಈ ಭೂ ವಿವಾದಗಳೆಲ್ಲವೂ ಕೂಡ ಬಗೆಹರಿಯುತ್ತೆ. ಒಟ್ಟಾಗಿ ನೋಡಿದರೆ ತುಲಾರಾಶಿಯವರಿಗೆ ಉತ್ತಮವಾದಂತಹ ಫಲಗಳೇ ಇದೆ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ರಾಶಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.